ಬಾದಾಮಿ ಅಂದ ತಕ್ಷಣ ನಮಗೆ ಮೊದಲಿಗೆ ನೆನಪಿಗೆ ಬರೋದು ಸರ್ವಧರ್ಮ ಸಹಿಷ್ಣುತೆಯನ್ನ ಪ್ರತಿಬಿಂಬಿಸುವ ಆ ವಿಶ್ವವಿಖ್ಯಾತ ಗುಹಾಂತರ ದೇವಾಲಯಗಳು ಆರನೇ ಶತಮಾನದಲ್ಲಿ ಬಾದಾಮಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ ಚಾಲುಕ್ಯರು ಶೈವ ವೈಷ್ಣವ ಬೌದ್ಧ ಹಾಗೂ ಜೈನ ಮತಗಳನ್ನ ಸಮನಾಗಿ ಪೋಷಿಸಿದರು ಪ್ರೋತ್ಸಾಹಿಸಿದರು ಆ ಸೌಹಾರ್ದ ಪರಂಪರೆ ಈಗಲೂ ಇಲ್ಲಿ ಮುಂದುವರೆದಿದೆ ಬಾದಾಮಿಯ ಉತ್ತರದ ಬಾವನ್ಬಂಡೆ ಕೋಟೆಯ ತುದಿಯಲ್ಲಿ ಹಜರತ್ ಸೈಯದ್ ಬಾದ್ಶಾ ದರ್ಗಾ ಹಾಗೂ ಶರಣ ಶಿವಪ್ಪಜ್ಜನ್ ಅವರ ಗದ್ದುಗಿದೆ ಈ ಸ್ಥಳಕ್ಕೆ ತಲುಪಲು ಸುಮಾರು ಮುನ್ನೂರು ಮೀಟ್ಲು ಹತ್ತುಕೊಂಡು ಹೋಗ್ಬೇಕು ಹಿಂದೂ ಮುಸ್ಲಿಮರು ಸೇರಿದಂತೆ ಎಲ್ಲ ಧರ್ಮಗಳ ಜನರು ಇಲ್ಲಿಗೆ ಬಂದು ಪೂಜೆ ಸಲ್ಲಿಸುತ್ತಾರೆ ಮತ್ತು ಸಕ್ಕರೆ ಊದುಬತ್ತಿ ಸಮರ್ಪಿಸುತ್ತಾರೆ ಇಲ್ಲಿ ನಡೆಯುವ ಉರುಸ್ ಈ ನಾಡಿನ ಸೌಹಾರ್ದ ಪರಂಪರೆಯ ಪ್ರತೀಕವಾಗಿದೆ ಬಾದಾಮಿ ಚಾಲುಕ್ಯರ ರಾಜಧಾನಿಗೆ ಹೆಸರಾದ ಈ ಪಟ್ಟಣ ಹಿಂದೂ ಮುಸ್ಲಿಂ ಭಾವೈಕ್ಯತೆಯೊಳಗೂ ಹಿಂದೆ ಬಿದ್ದಿಲ್ಲ ಆ ಹಿನ್ನೆಲೆಯೊಳಗ ಇಲ್ಲಿನ ಸೂಪಿ ಸಂತ ಅಜ್ರತ್ ಸೈಯದ್ ಬಾಷಾ ಮತ್ತ ಶರಣ ಶಿವಪ್ಪಜ್ಜನ್ ಗುರು ಶಿಷ್ಯ ಪರಂಪರೆ ಆಧ್ಯಾತ್ಮದ ಗೆಳೆತನ ಈ ಭಾವೈಕ್ಯತೆಗೆ ಇಡದಂತ ಕನ್ನಡಿ ಅಂತ ಅನಿಸ್ತದ ಪ್ರತಿ ವರ್ಷ ನಡೆಯುವಂತ ಇಲ್ಲಿನ ಉರುಸು ಕಾರ್ಯಕ್ರಮದೊಳಗ ಎಲ್ಲ ಧರ್ಮೀಯರು ಜಾತಿ ಮತವನ್ನ ಮರೆತು ಒಂದಾಗಿ ಇಲ್ಲಿಗೆ ನಡ್ಕೊಳ್ತಾರೆ ಈ ಗುಡ್ಡ ಹತ್ತಿ ಬರಲಿಕ್ಕೆ ಕಷ್ಟ ಅನಿಸಿದ್ರು ಕೂಡ ಭಕ್ತರು ಇಲ್ಲಿಗೆ ಬಂದು ಪಾತೇಹ ಪೂಜೆಗಳನ್ನು ನೆರವೇರಿಸಿಕೊಂಡು ಸಕ್ರೆ ಓದಿಸಿಕೊಂಡು ಹೋಗ್ತಾರೆ ಇದೇ ಆಗಸ್ಟ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಇಲ್ಲಿ ಉರುಸು ಜರುಗಿತು ಉರುಸಿನ ಹಿಂದಿನ ದಿನ ಸಂದಲ್ ಅರ್ಥಾತ್ ಗಂಧದ ದಿವಸ ಮೆರವಣಿಗೆ ನಡೆಯುತ್ತದೆ ಈ ವೇಳೆ ಶಿವಾಜಿ ವೃತ್ತದಲ್ಲಿರುವ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ನಂತರ ಹನುಮಂತ ದೇವರ ದೇವಸ್ಥಾನಕ್ಕೆ ಭೇಟಿ ಕೊಡಲಾಗ್ತದೆ ವಿವಿಧೆಡೆಯಿಂದ ಆಗಮಿಸುವ ಎಲ್ಲ ಧರ್ಮಗಳ ಜನರು ಈ ಉರುಷ್ನಲ್ಲಿ ಭಾಗವಹಿಸಿ ಇಬ್ಬರು ಶರಣರ ದರ್ಶನ ಪಡೆಯುತ್ತಾರೆ ಕಳೆದ ಮೂರು ವರ್ಷಗಳಿಂದ ಉರುಸ್ ಜೊತೆಗೆ ಬಾದಾಮಿ ಪಟ್ಟಣದಲ್ಲಿ ಶರಣರ ನಡಿಗೆ ಭಾವೈಕ್ಯತೆ ಕಡೆಗೆ ಕಾರ್ಯಕ್ರಮ ನಡೆಸಿಕೊಂಡು ಬರಲಾಗ್ತದೆ ಈ ಕಾರ್ಯಕ್ರಮದಲ್ಲಿ ಲಿಂಗಾಯತ ಪರಂಪರೆಯ ಸ್ವಾಮೀಜಿಗಳು ಸೂಪಿ ಸಂತರು ಮತ್ತು ಎಲ್ಲ ಧರ್ಮಗಳ ಧಾರ್ಮಿಕ ಮುಖಂಡರು ಹಾಗೂ ಜನರು ಭಾಗವಹಿಸುತ್ತಾರೆ ದರ್ಗಾದ ಉರುಸ್ ಉಸ್ತುವಾರಿಯನ್ನ ನಾಲ್ಕು ತಲೆಮಾರಿನಿಂದ ಇಲ್ಲಿನ ಮುಲ್ಲಾ ಮನೆತನದವರು ಮಾಡುತ್ತಾ ಬಂದಿದ್ದಾರೆ ಸದ್ಯ ಹಜರತ್ ಸೈಯದ್ ಮುಬಾರಕ್ ಭಾಷಾ ಪೀಠಾಧಿಪತಿಯಾಗಿದ್ದಾರೆ ಈ ಒಂದು ಶರಣರ ನಡೆಗೆ ಭಾವೈಕ್ಯತೆ ಕಡೆಗೆ ಅನ್ನುವ ಒಂದು ನುಡಿಯನ್ನು ಹಜರತ್ ಸಯ್ಯದ್ ಬಾದ್ಶಹ ಮತ್ತು ಶಿವಪ್ಪ ಜನರ ಒಂದು ಪುರುಷನ ನಿಮಿತ್ತವಾಗಿ ನಮ್ಮ ಈ ಒಂದು ಕಾರ್ಯಕ್ರಮವು ಈಗಾಗಲೇ ಮೂರು ವರ್ಷ ಪರ್ಯಂತರವಾಗಿ ಪ್ರಾರಂಭವಾಯಿತು ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಬಾದ್ಶಹರವರು ಬಹುಶಃ ಅವರ ಒಂದು ಆಡಳಿತ ಆಡಳಿತದೊಳಗೆ ಒಂದು ಏನೋ ಒತ್ತು ಹಾಕಬೇಕು ಅಂತಂತೇಳಿ ತಮ್ಮದೇ ಆಗಿರ್ತಕ್ಕಂಥ ಧರ್ಮವನ್ನು ಬೆಳೆಸೋದ್ರ ಜೊತೆಗೆ ನಮ್ಮ ಧರ್ಮ ಕೇವಲ ಒಂದೇ ಧರ್ಮ ಆಗಿಲ್ಲದೆ ಎಲ್ಲ ಧರ್ಮಕ್ಕೂ ಮೀಸಲಾಗಿರಲಿ ಅಂತಂತೇಳಿ ಎಲ್ಲ ಗುರುಗಳನ್ನು ಕರೆದುಕೊಂಡು ಇವತ್ತು ಎಲ್ಲ ಪೂಜ್ಯರು ಶರಣರೇ ಆ ಶರಣರ ನುಡಿಗಳನ್ನು ನಾವು ಕೇಳಿ ಪುನೀತ್ರಾಗಬೇಕು ಅಂತಂತೇಳಿ ಈಗಾಗಲೇ ಮೂರು ವರ್ಷದ ಪರ್ಯಂತವಾಗಿ ತಮ್ಮ ಅಧಿಕಾರ ಸ್ವೀಕಾರ ಮಾಡ್ಕೊಂಡು ಅಂದ್ತಾ ಆ ಅಧಿಕಾರಲಿಂತ್ರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಬಹುಶಃ ಈ ಕಾರ್ಯಕ್ರಮ ಹೆಂಗದಪ್ಪ ಅಂತಂದ್ರೆ ಈ ಬರಾ ಬದಾಮಿ ತಾಲೂಕಿನೊಳಗೆ ಒಂದೇ ಕಾರ್ಯಕ್ರಮ ಆಗಲಾರ ಇದು ಎಲ್ಲ ಕಡೆಯೂ ಆಗಿರಬೇಕು ಈ ಒಂದು ಕಾರ್ಯಕ್ರಮ ನೋಡಿದವರು ಕೂಡ ಇಲ್ಲಿ ಯಾವುದೇ ಥರನಾಗಿ ಜಾತಿ ಭೇದ ಭಾವವಿಲ್ಲರೇ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅನ್ನುವ ಒಂದು ಶಬ್ದವನ್ನು ತೋರಿಸಿಕೊಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮವು ಕೂಡ ಬಹುಶಃ ಸಣ್ಣ ವಯಸ್ಸಿನೊಳಗೆ ಒಂದು ಅಧಿಕಾರ ಸ್ವೀಕಾರ ಮಾಡಿಕೊಂಡ ಬಳಿಕ ತಾವು ಒಂದು ಇಂಜಿನಿಯರ್ ಇದ್ದರೂ ಕೂಡ ಇಂಜಿನಿಯರ್ ಇದ್ದು ಚಾರ್ಟೆಡ್ ಅಕೌಂಟೆಂಟ್ ಇದ್ದು ವಿದ್ಯಾವಂತರಿದ್ದರೂ ಕೂಡ ಈ ಒಂದು ಕಾರ್ಯಕ್ರಮದ ಜೊತೆಗೆ ಒಂದು ಗುರುವಿನ ಸ್ಥಾನ ಸಿಕ್ಕೈತೆ ಅಂದ ಬಳಿಕ ನಾ ಗುರು ಆಗಿರ್ಲಾರನ ಗುರುವಿನ ಸ್ಥಾನದೊಳಗೆ ಎಲ್ಲ ಗುರುಗಳ್ನ ಕರ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಹತ್ತಿದ್ದಾರೆ ಸಾಧ್ಯವಾರ ಎಷ್ಟೆಷ್ಟು ಮಂದಿ ಸ್ವಾಮೀಜಿಯವರು ಬರ್ತಾರೋ ಅಷ್ಟು ಮಂದಿ ಸ್ವಾಮೀಜಿಯವರು ಕರೆಸಿ ಅವರ ಧರ್ಮದ ಗುರುಗಳ್ನ ಕರೆಸಿ ಬಿಜಾಪುರ ಇಲಕಲ್ಲು ಧರ್ಮದ ಗುರುಗಳು ಅದರ ಅವ್ರನ್ನ ಕರೆಸಿ ಇದನ್ನು ಒಂದು ಮೆರವಣಿಗೆ ಮುಖಾಂತರ ಊರೊಳಗೆ ಎಲ್ಲ ಸಂಧಿ ಸಂಧಿಗಳಲ್ಲೂ ಕೂಡ ಅಡ್ಡಾಡಿ ಒಳ್ಳೆ ಮ್ಯಾಗ ಭಾದಶ್ಯಾಗ ಮತ್ತು ಶಿವೋಪ ಇದಕ್ಕೆ ಗಂಧವನ್ನು ಎರೆದು ಈ ಒಂದು ಕಾರ್ಯಕ್ರಮ ಮುಕ್ತಾಯ ಆಗ್ತದೆ ಅಂಥ ಒಂದು ಕಾರ್ಯಕ್ರಮಕ್ಕೆ ಮೆರಗನ್ನು ತಂದು ಕೊಟ್ಟಿದ್ದಾರೆ ಈ ದರ್ಗಾದ ಉರುಸನ್ನು ಹಿಂದೂ ಮುಸ್ಲಿಂ ಸಹಸ್ರಾರು ಭಕ್ತರು ಭಾವಕತೆಯಿಂದ ಆಚರಣೆ ಮಾಡ್ತಾರ ಮೌಢ್ಯತೆಗಳನ್ನ ಹೋಗಲಾಡಿಸಲಿಕ್ಕೆ ಈ ದರ್ಗಾದ ಉರುಸನ್ನ ಕೆಟ್ಟ ತಿಂಗಳಲ್ಲೇ ಮಾಡ್ತಾರೆ ಸೈಯದ್ ಬಾಷಾ ಅವರು ಹಾಗೂ ಶಿವಫಜನ್ ಅವರು ಹದಿನಾರನೇ ಶತಮಾನದ ಸಮಕಾಲೀನ ಶರಣರಾಗಿದ್ದರು ಅವಾಗ ಎರಡನೇ ಆದಿಲ್ ಶಾಹಿ ಅಂದ್ರೆ ಇಡೀ ಅಖಂಡ ಬಿಜಾಪುರ ಸಾಮ್ರಾಜ್ಯಕ್ಕೆ ವಿಜಯಪುರ ಸಾಮ್ರಾಜ್ಯಕ್ಕೆ ಪೂರ್ತಿ ಬರಗಾಲ್ ಬಿದ್ದಿತ್ತಂತ ಬರಗಾಲ ಬಿದ್ದಾಗ ಎಣ್ಣೆ ಆದಿಲ್ ಶಾಯಿ ಈ ಇಬ್ರು ಶರಣರಲ್ಲಿ ಬಂದು ನಮ್ಮ ಭಾಗದಾಗ ಮಳೆ ಹೋಗಿದೆ ಮತ್ತ ನಾ ಇಲ್ಲಿ ಬಂದೀನಿ ಅಂತೇಳಿ ಬೇಳ್ಕೊಂಡ್ ಹೋಗ್ತಾನಂತ ಅವಾಗ ಈ ಶರಣ್ರ ಏನ್ ಹೇಳ್ತಾರಂತ ನೀ ನಮ್ಮ ಈ ಸೀಮೆ ದಾಟಿ ಹೋಗು ಸೀಮೆ ದಾಟಿ ಹೋಗು ಅವಾಗ ನೋಡಂತಂದ್ರ ಆ ಸೀಮೆ ದಾಟಿ ಹೋಗು ಮುಂಚೆಗನೆ ಅವ್ ಮಳೆ ಮಳೆಯಲ್ಲಿ ಸಿಕ್ ಬಿಡ್ತಾನಂತವನ್ ಪೂರ್ತಿ ಅವಾಗ್ಲಿಂದ್ರೂನು ಈ ಬ ಈಗ ಏನು ಉತ್ತರ ಕೋಟೆ ಏನ್ ಸೈಯದ್ ಬಸದ್ ದರ್ಗಾದ್ ಗುಡ್ಡದ್ ಕಡಿಯನಾರು ಮಾಡಾತಂದ್ರ ಸತಸಿದ್ಧ ಅಂತ ಮಳಿ ಈಗಲೂ ರೈತಾಪಿ ಜನ ಎಲ್ಲ ಜನ ನಂಬಿಕೆ ಆಮೇಲೆ ಏನಾದ್ರು ಸ್ವಲ್ಪ ಮಳೆಗಾಲದಲ್ಲಿ ಏನಾದ್ರು ಮಳೆಗಳು ಅಸ್ತವ್ಯಸ್ತ ಅದು ಅಂದ್ರೆ ಅವಾಗ ಏನು ಇಲ್ಲಿ ಊರಿನ ದೈವ ಜನ ಬಂದು ಇಲ್ಲಿ ಹಜರತ್ ಸಹ ದರ್ಗಾದವಾಗ ಏನೋ ಗೋರಿ ಸಮಾಧ್ ಇದೆಯಲ್ಲ ಅಲ್ಲಿ ಸುತ್ತಲೂ ನೀರಿನ ಒಡ್ಡ ಕಟ್ಟ ಹೋಗ್ತಾರ ಎಲ್ಲಿ ಮಠ ಮಳಿ ಆಗುವ ಮಠ ನೀರ್ ಒಡ್ಡ ಅಲ್ಲಿ ಮಠ ಚಾವೆನೆ ತೆಗ್ದಿರೋದಲ್ಲ ಈಗಲೂ ಅಷ್ಟು ವಿಶ್ವಾಸ ಎಲ್ಲ ಜನರಲ್ಲಿ ಗುಡ್ಡ ಹಾಕ್ಬೇಕಂದ್ರೆ ಒಂದು ಅಂದಾಜು ಪ್ರಕಾರ ಒಂದು ಎರ್ನೂರು ಮುನ್ನೂರು ಟೈಪ್ಸ್ ಇದೆ ಕೆಲಂದ್ರು ಹಂಗೆ ತಗ ನೋಡಿದ್ರೆ ಒಂದು ಇನ್ನೂರು ಮುನ್ನೂರು ಹೈಟ್ ಆಗುತ್ತೆ ಇದು ಎಷ್ಟು ಅಷ್ಟು ಎತ್ತರ ಐತೆ ಈಗ ನೀವು ತಿಳ್ಕೊಂಡಿರ್ಬೋದು ಬಂದ್ ಬಂದ ಭಕ್ತರಿಗೆ ಏನಾದ್ರು ಆಯಾಸ ಆಗ್ತಿರ್ಬೋದು ಇಲ್ಲ ಅಂತೇಳಿ ನೀವು ತಿಳ್ಕೊಂಡಿರ್ಬಹುದ ಆದ್ರೆ ಎಷ್ಟು ಮಂದಿ ಭಕ್ತರು ಬರ್ತಾರೆ ಎಲ್ಲರಿಗೂ ಆಯಾಸ ಏನಾಗೋದಿಲ್ಲ ಆಗುದಿಲ್ಲ ಎಲ್ಲ ಭಕ್ತರು ಬಂದಿದೆ ವಿಶಿಷ್ಟವಾಗಿ ಬಂದ್ರ ಅಂದ್ರೆ ಈ ಪ್ರಶಾಂತವಾದ ಸ್ಥಳ ನೋಡಿದ್ರೆ ಯಾರು ಎದ್ದು ಹೋಗ್ಲಿಕ್ಕೆ ಮನಸ್ಸು ಇಚ್ಛೆ ಇಚ್ಛೆ ಮಾಡುದಿಲ್ಲ ಅವರು ತಮ್ಗೆ ಯಾವಾಗ ಬೇಕು ಅಷ್ಟು ಮಠ ಕುಂತು ಹೋಗಿರ್ತಾರೆ ಹಿಂದೂ ಮುಸಲ್ಮಾನ ಭಕ್ತರು ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ ಅವಾಗ ಅಂದಾಜು ಪ್ರಕಾರ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಒಂದು ಐದು ಕ್ವಿಂಟಲ್ ಅಷ್ಟು ಅನ್ನ ಪ್ರಸಾದದ ವ್ಯವಸ್ಥೆ ಮಾಡಿರ್ತೀವಿ ಅವಾಗ ಮೊದಲು ನಮ್ಮ ಪೂರ್ವಜರು ಅಂತಂದ್ರೆ ಅಬ್ದುಲ್ ಕ ಜನಾಬ್ ಅಬ್ದುಲ್ ಖಾದರ್ ಸಾಹೇಬ್ ಪೀರಾ ಅವರು ಅವ್ರ ನಂತರ ಅವ್ರ ಮಕ್ಕಳು ಹಸನ್ ಸಾಹೇಬರು ಹಿಂಗೆ ಅವ್ಕೊಂಡು ಈಗ ನಂದು ಐದನೇ ತಲೆಮಾರು ಎರಡ್ ಸಾವಿರದ ಹದಿನೈದ ನಂತರ ನಾನು ಇಲ್ಲಿ ಸೇವೆ ಮಾಡ್ತಾ ಸಯ್ಯದ್ ಸೈಯದ್ ಭಾಷಾ ದರಗಾದ ವಿಶೇಷತೆ ಏನಂದ್ರೆ ಇದು ಬಾದಾಮಿ ಪರಿಸರದಲ್ಲಿ ಒಂದು ಭಾವೈಕ್ಯತೆಯ ಪವಿತ್ರ ಸ್ಥಾನವಾಗಿ ಅನೇಕ ವರ್ಷಗಳಿಂದ ನೂರಾರು ವರ್ಷಗಳಿಂದ ಇಲ್ಲಿ ಭಕ್ತರಿಗೆ ಇಲ್ಲಿ ಎಲ್ಲ ಭಕ್ತರು ಆರನ ಆರಾಧನೆ ಮಾಡ್ತಾ ಇದ್ದಾರೆ ಇದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಪರಿಸರ ಇದು ಈ ಸೈಯದ್ ಭಾಷಾ ಮತ್ತು ಶಿವಪ್ಪನ ಮಠ ಅವರು ಸ್ವಾಮಿಗಳು ಅವರೆಲ್ಲ ಇಬ್ರು ಸ್ನೇಹಿತರ ಆತ್ಮೀಯರವರು ಅವರಲ್ಲಿ ಯಾವುದೇ ಧರ್ಮ ಭೇದ ಜಾತಿ ಭೇದ ಇರಲಿಲ್ಲ ಅವ್ರವರು ಪರಸ್ಪರ ಬಾಂಧವ್ಯದಿಂದ ನಡ್ಕೊಳ್ತಾ ಇದ್ರು ಈಗಿನ ಈ ಬದಾಮಿ ಪರಿಸರದ ಭಕ್ತರು ಕೂಡ ಅದೇ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ ಪ್ರತಿ ವರ್ಷ ಉರುಸು ನಡೀತದೆ ಅಲ್ಲಿ ಎರಡೂ ಧರ್ಮದವರು ಎಲ್ಲ ಜಾತಿ ಜನಾಂಗದವರು ಭಾಗವಹಿಸಿ ಅಲ್ಲಿ ಸೈಯದ್ ಬಾಷಾ ಅವರಿಗೆ ತಮ್ಮ ಹರಕೆಯನ್ನು ತೀರಿಸ್ತಾರ ಮತ್ತು ಪ್ರತಿ ಶುಕ್ರವಾರ ಗುರುವಾರ ಹಿಂಗೆ ಬೇರೆ ವಿಶೇಷ ದಿನಗಳಲ್ಲಿ ಕೂಡ ಅಲ್ಲಿಗೆ ಭಕ್ತರು ಹೋಗಿ ಬರುವುದು ಪರಂಪರೆ ಮುಂದುವರ್ಕೊಂಡು ಬಂದಿದೆ ಇಂಥ ದರ್ಗಾಗಳ ಬಗ್ಗೆ ಮತ್ತು ಈ ಉರುಸುಗಳ ಬಗ್ಗೆ ಇನ್ನೂ ಹೆಚ್ಚು ಪ್ರಚಾರ ಆಗಬೇಕು ಜನರಿಗೆ ಅದರ ಬಗ್ಗೆ ಅವೇರ್ನೆಸ್ ಮೂಡಬೇಕು ಕೋಮ ಸೌಹಾರ್ದತೆಗೆ ಇವೆಲ್ಲ ಒಂದು ಸಂಕೇತ ಇಲ್ಲಿ ನಮ್ಮ ಹಿರಿಯರು ಹಿಂಗೆಲ್ಲ ನಡ್ಕೊಂಡು ಬಂದಾರ ನಾವು ಹಂಗೆ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಒಂದು ಸಂದೇಶ ಸಮಾಜಕ್ಕೆ ಸಿಗ್ಲಿಕ್ಕೆ ಇಂಥವ್ರ ಬಗ್ಗೆ ಹೆಚ್ಚು ಪ್ರಚಾರ ಸಿಗಬಾರ್ದು ಹಿಂದೂ ಮುಸ್ಲಿಮ್ ಎಲ್ಲರೂ ಒಂದೇ ಇಲ್ಲ ಉರ್ಸಿನ ದಿವಸ ಹಿಂದೂಗಳು ಬರ್ತಾರ ಆ ಮತ್ತೆ ಶಿವಪ್ಪಜನ್ ಇದನ್ನೂ ಐತಿ ಇಲ್ಲಿ ಐತೆ ಎರಡೂ ಪೂಜೆ ಮಾಡ್ತಾರ ಎರಡು ಇಬ್ಬರು ಕೂಡ ಅದನ್ನು ಒಳ್ಳೆಯ ವಿಜೃಂಭಣೆಯಿಂದ ಎಲ್ಲ ಸಮಾಜದ ಆಚರಣೆ ಮಾಡ್ತಾರೆ ಅದು ಪ್ರಶ್ನೆ ಬರೋದು ಇಲ್ಲಿ ನಾನು ಒಂದು ಹತ್ತು ವರ್ಷ ಇದ್ದಾಗಿಂದ ಇನ್ ಅನ್ಕೊಂತ ದಿವಸ ಹೋಗೋದು ಮಾಡ್ತೀವಿ ನಾವು ಕಾಯಂಗೆ ಇದೀ ಊರ್ ಮಂದಿ ಒಬ್ರಲ್ಲ ಪ್ರತಿ ಗುರುವಾರಕ್ಕೊಮ್ಮೆ ಪ್ರತಿ ಮೂರು ಸ್ನೇಹಿ ಇಡೀ ಊರ್ ಮಂದಿ ಹೋಗೋದದು ಈಗೆಲ್ಲ ಇವೆಲ್ಲ ಇವರೆಲ್ಲ ನಮ್ಮ ಮೊಲ್ಲ ಕುಟುಂಬದವರು ಊಟದ ವ್ಯವಸ್ಥೆ ಎಲ್ಲ ಮಾಡ್ಯಾರ ಮೊದಲು ನಾವೆಲ್ಲ ಬುತ್ತಿ ಕಟ್ಕೊಂಡು ಇಡೀ ಊರು ಮಂದಿ ಅಲ್ಲೇ ಹೋಗಿ ಊಟ ಮಾಡುವಂತ ಒಂದು ಪರಿಪಾಠ ಅದು ನಮ್ಗೆ ಒಳ್ಳೇದು ಮಾಡ್ತೈತಿ ದೇವರು ಶೈರ್ ಭಾಷಾ ಮತ್ತು ಶಿವಪಜಿಗಳಿಂದ ಅನೇಕ ಪಾಡುಗಳು ಇವರಾಗ ಈ ಊರಾಗ ಅದು ಸಮಾಜ ಎಲ್ಲ ಒಂದೇ ಸಮಾಜವು ಒಂದೇ ಬಳ್ಳಿ ಹೂಗಳು ಎಲ್ಲಾರು ನಾವಿಲ್ಲೆ ಕೋಮು ಗಲಭೆಗಳು ಹೆಚ್ಚಾಗಿರುವಂತಹ ಈ ಸಂದರ್ಭದಾಗ ಬಾದಾಮಿಯ ಈ ಭಾವೈಕ್ಯತೆಯ ಉರುಸು ನಮ್ಮ ದೇಶಕ್ಕೆ ಮಾದರಿಯಾಗಿ ನಿಲ್ತದೆ